ಇಂಪ್ರೂವ್ಮೆಂಟ್ ಮಾಡಬೇಕಾದ್ರೆ ಅವ್ರಿಗೂ ಬೇಕಲ್ಲ ಸರ್ ಸ್ಕಿಲ್ಸ್.
ಸರ್, ಈಗ ಟೀಚಿಂಗ್ ಮೆಥಡಾಲಜಿ ಚೇಂಜ್ ಮಾಡ್ಕೋಬೇಕು. ಟೀಚರ್ಸು ಓರಿಯೆಂಟ್ ಮಾಡೋಣ, ಸ್ಕಿಲ್ ಡೆವಲಪ್ ಮಾಡಬೇಕು, ಓರಿಯೆಂಟೇಷನ್ ಮಾಡೋಣ, ಇನ್ಫ್ರಾಸ್ಟ್ರಕ್ಚರ್ ಬೇಕು, ಇನ್ಫ್ರಾಸ್ಟ್ರಕ್ಚರ್ ಕೊಡೋಣ. ಇದನ್ನು ಮುಂದಿಟ್ಟು ಇನ್ನು ಇಪ್ಪತ್ತು ವರ್ಷದ ನಂತರ ಸ್ವಾವಲಂಬಿಗಳಾಗಬೇಕು ಯುವಕರು ಅನ್ನೋ ಅಂಥ ಕಲ್ಪನೆ ಇದು, ಪರಿಕಲ್ಪನೆ ಇದೆಯಲ್ಲ, ಅದನ್ನೇ ಡ್ಯಾಮೇಜ್ ಮಾಡಿಬಿಟ್ಟು ಪೋಸ್ಟ್ಪೋನ್ ಮಾಡೋದಾ? ಮೊದಲ ಇಪ್ಪತ್ತು ವರ್ಷದಲ್ಲಿ ಮಾಡಿರೋ ಅಂಥ ಬ್ಯಾಕ್ಲಾಗು ಇವತ್ತು ನಾವು ಫೇಸ್ ಮಾಡ್ತಾ ಇರೋದು ಸರ್. ಅದಕ್ಕೆ ಡೆಫಿನೆಟ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಸರಿ ಮಾಡೋಣ ಅದನ್ನು. ಈಗ ಮೂರು ಪರ್ಸೆಂಟ್ ಕೊಡ್ತಾ ಇದ್ದಾರೆ ಜಿ ಡಿ ಪಿನಲ್ಲಿ ಎಜುಕೇಷನ್ಗೆ, ಆರು ಪರ್ಸೆಂಟ್ ಮಾಡೋಣ. ಆ ಒಂದು ಬದ್ಧತೆಯನ್ನು ತೋರ್ಸೋಣ. ಅದು ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಯಾರಾದರೂ ಇರಲಿ, ಅದನ್ನು
ಸರ್ ಈಗ ವೈಜ್ಞಾನಿಕ
ಮಕ್ಕಳ ಮೇಲೆ ಪ್ರಯೋಗ, ಮಕ್ಕಳ ಮೇಲೆ ಶಿಕ್ಷಣ ಪ್ರಯೋಗ ನಡೆಸು ಮಕ್ಕಳ ಶಿಕ್ಷಣಕ್ಕೆ ಧಕ್ಕೆ ಆಗುತ್ತಾ?
ಹೇಳೋಣ. ಹಾಂ ಸರ್ ಸರ್
ಗೊಂದಲಗಳು ಉಂಟಾಗಲ್ಲ ಸರ್.
ಗೊಂದಲಗಳದಾವು.
ಸರ್ ದಯಮಾಡಿ ದಯಮಾಡಿ ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣಕ್ಕೆ five plus three plus three plus four formula ಇದೆಯಲ್ಲ ಸರ್, ಅದನ್ನು ಒಂದು ಸತಿ ಓದಿ ಸರ್. ಇದು ಮಕ್ಕಳ ಮೇಲೆ ಇಂಪೋಸ್ ಮಾಡೋದಲ್ಲ ಶಿಕ್ಷಣ, ಇದು ಮಕ್ಕಳ ಸಾಮರ್ಥ್ಯ ಏನಿದೆ
ಅಲ್ಲಲ್ಲ, ನಾವ್ ಅಲ್ಲಲ್ಲ, ನಿಮ್ಮದು ಮತ್ತು ಅವರ ನೀತಿಗಳಿಂದಾಗಿ, ಸಿ ಪಿ ಮತ್ತು ಎನ್ ಇ ಪಿ ನೀತಿಗಳಿಂದ ಮಕ್ಕಳ ಮೇಲೆ ಪ್ರಯೋಗ ಮಾಡೋದ್ರಿಂದ ಮಕ್ಕಳು ಗೊಂದಲಕ್ಕೆ ಬೀಳ್ತಾರೆ.
ಸರ್ ಈಗ ನೀವು
ಖಂಡಿತ ಮಾಡಬಾರ್ದು, ಖಂಡಿತ ಮಾಡಬಾರ್ದು.
ಸರ್ ಈಗ ಸರ್ ಈಗ ಎಲ್ ಈಗ ಕೇಳ್ರಿ ಸರ್, ಎಲ್ ಎಮ್ ಎಸ್ ಅಂತ ಹೇಳಿ ಸಾಫ್ಟ್ವೇರ್ ನಿಮ್ಮಲ್ಲಿ ಬಿಟ್ಟಿರುವಂಥದ್ದು.
ನಾನು ಒಪ್ತೀನಿ ಅದನ್ನು. ಹ್ಞೂ
ಅದರಲ್ಲಿ ಈಗ ಎಲ್ ಎಮ್ ಎಸ್ ಉದ್ದೇಶ ಏನು ಸರ್, ಹುಡುಗರು ಅದರಲ್ಲಿ ಡೈರೆಕ್ಟಾಗಿ ಎಂಟ್ರಿ ಆಗಿ ಅದರಲ್ಲಿರುವಂಥ ನೋಟ್ಸ್ಗಳನ್ನು ನೋಡಬೇಕು, ಎಲ್ಲ ನೋಡಬೇಕು. ಅದರಲ್ಲಿ ನೋಟ್ಸ್ಗಳೇ ಅಪ್ಲೋ ಅಪ್ಲೋಡ್ ಆಗಿರಲ್ಲ ಸರ್.
ಹ್ಞೂ
ಅಂದರೆ ಈ ಪ್ರಾ ಇಡೀ ರಾಜ್ಯದಲ್ಲಿ ಸರ್, ಇಲ್ಲಷ್ಟು ಹೇಳುವಲ್ಲ ನಾನು ಎಲ್ಲಿದ್ದರು ಎಲ್ ಎಮ್ ಎಸ್ ಅಲ್ಲಿ ಅವ್ರು ನೋಡಬೇಕು, ಅವ್ರ ಮಾರ್ಕ್ಸ್ ನೋಡ್ಬೇಕು, ಎಲ್ಲನೂ ನೋಡ್ಬೇಕು, ಅದರಲ್ಲಿ ಎಲ್ಲ ಸಿಸ್ಟಮ್ ಇದೆ ಸರ್.
ಆಫ್ಕೋರ್ಸ್.
ಆ ಎಲ್ ಎಮ್ ಎಸ್ನ ಯಾರು ಆಪ್ರೇಟ್ ಮಾಡ್ತಾರೆ ಸರ್? ಸ್ಟೂಡೆಂಟ್ಸ್ ಕಾಲೇಜಿಗೆ ಬರಲಿಲ್ಲ ಅಂದರೆ ಆ ಎಲ್ ಎಮ್ ಎಸ್ ಇರುವಂಥ ಪ್ರಾಧ್ಯಾಪಕರು ತಮ್ಮ ಉಳಿವಿಗಾಗಿ ಅದನ್ನು ಅಪ್ಲೋಡ್ ಮಾಡ್ತಾರೆ. ಅದರಲ್ಲಿ ಒಂದು ನೋಟ್ಸನ್ನು ಅಪ್ಲೋಡ್ ಮಾಡಲ್ಲ ಸರ್.
ಹ್ಞೂ ಹ್ಞೂ ಅಲ್ಲ
ಅದಕ್ಕೆ ಪೂರಕವಾಗಿ ಪದವಿ ವಿದ್ಯಾರ್ಥಿಗಳಿಗೆ ಬುಕ್ಸೇ ಯಾವುದಂತ ಗೊತ್ತಿಲ್ಲ.
ಎಷ್ಟೋ ಕಾರಣದರೆ
ಅವು ಎಲ್ಲಿ ಹುಡುಕ್ಬೇಕು, ಏನು ಮಾಡಬೇಕು?
ಅವು ಯಾವ ನೋಟ್ಸ್ ಅಂತ ಸರ್, ಅದು ಇದನ್ನ ಇದನ್ನ ಸರಿ ಮಾಡುವಲ್ರಿ ಸರ್.
ಉಪನ್ಯಾಸಕರು ಗೊಂದಲದಲ್ಲಿ, ಅವರು ಗೊಂದಲದಲ್ಲಿ. ಈ ಗೊಂದಲ ಯಾಕೆ ಸರಿ ಮಾಡ್ಸಕ್ ಆಗ್ತಾ ಇಲ್ಲ ಅಂತ?
ಇದನ್ನ ಹೈಯರ್ ಎಜುಕೇಶನ್ ಅಲ್ಲಿ ಇರುವಂತ ಇದನ್ನ ಜೆ ಡಿ ಅವರಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಇವರೆಲ್ಲ ಅದನ್ನ ಸರಿ ಮಾಡ್ಬೇಕಲ್ಲ ಸರ್.
ಇಷ್ಟು ದಿವಸ ಇದ್ದಿರಲ್ಲ ಸರ್, ಇನ್ನೂ ಇದ್ದೀರಲ್ಲ ಸರ್ ಕೇಂದ್ರದಾಗೆ.
ಇದೇ ಸರಿ ಆಗೋಲ್ಲ ಸರ್ ಎನ್ ಇ ಪಿ ಅಲ್ಲಿ.
ಸರ್, ಈ ಎಲ್
ಹಂಗಾಗಿ ಹುಡುಗರು ಬಹಳ ಗೊಂದಲದಲ್ಲಿದ್ದಾರೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಅದು ಕರೆಕ್ಟ್ ಇದೆ. ನೀವು ನೀವು ಹೇಳೋದು ಯಾವುದನ್ನು ನಾನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ, ನಾನು ರಿಜೆಕ್ಟ್ ಮಾಡ್ತಾ ಇಲ್ಲ, ಇದೆಲ್ಲವೂ ನಿಜ. ನಾನು ಮೂರು ತಿಂಗಳಲ್ಲಿ ಇದನ್ನು ಅರ್ಥ ಮಾಡ್ಕೊಂಡಿದ್ದೀನಿ, ಇದೆಲ್ಲವೂ ನಿಜ. ಆದರೆ ಈ ಕೊರತೆಗಳನ್ನ ಇಟ್ಕೊಂಡು ಒಂದು ಪಾಲಿಸಿ ಇಪ್ಪತ್ತು ವರ್ಷದ ನಂತರ ನಮ್ಮ ಮಕ್ಕಳು ಏನಾಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತಕ್ಕಂಥ ಪಾಲಿಸಿನ ರಿಜೆಕ್ಟ್ ಮಾಡೋದು ಎಷ್ಟು ಸರಿ ಅಂತ
ಸರ್, ಈಗ ರಾಜ್ಯದಲ್ಲಿ.
ಸರ್? ಯಾವುದೇ ಶಿಕ್ಷಣ ನೀತಿ ರಿಸಲ್ಟ್ ಕೊಡಬೇಕಾದ್ರೆ ಇಪ್ಪತ್ತು ವರ್ಷ ಕಾಯ್ಬೇಕು ಸರ್ ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.